Hello friends, welcome to Savithri cooking YouTube channel.
ಇವತ್ತು ನಾನು ನಿಮ್ಗೆ ಹೇಳ್ಕೊಡೋಕೆ ಹೊರಟಿರೋದು ಎಣ್ಣೆಗಾಯಿ ಪಲ್ಯ. ಮೊದಲು ಮಸಾಲೆ ರೆಡಿ ಮಾಡ್ಕೋಬೇಕು. ಹುರಿದಿರುವಂಥ ಕಡಲೆ ಬೀಜ ಅರ್ಧ ಬೌಲ್, ಬಿಳಿ ಎಳ್ಳು 1 ಟೇಬಲ್ ಸ್ಪೂನ್, ತೊಳೆದು ಕಟ್ ಮಾಡಿರೋಂಥ ಟೊಮೆಟೊ ದೊಡ್ಡ ಗಾತ್ರದ್ದು ಒಂದು, ಮಸಾಲೆ ಖಾರ 2 ಟೇಬಲ್ ಸ್ಪೂನ್. ಮಸಾಲೆ ಖಾರ ಬೇಕು ಅಂದರೆ ಕಮೆಂಟ್ ಮಾಡಿ, ಹೇಗೆ ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಹುರಿಗಡಲೆ ಪುಡಿ 1 ಟೀ ಸ್ಪೂನ್, ಉಪ್ಪು ಅರ್ಧ ಟೀ ಸ್ಪೂನ್. ಮಸಾಲೆ ಖಾರಕ್ಕೆ ಉಪ್ಪು ಹಾಕಿರೋದ್ರಿಂದ ಇಲ್ಲಿ ಅರ್ಧ ಟೀ ಸ್ಪೂನ್ ಮಾತ್ರ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ನೀರು ಅರ್ಧ ಬೌಲ್. ಇದನ್ನು ರಫ್ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ರಫ್ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ನಾನಿಲ್ಲಿ ಪರ್ಪಲ್ ಕಲರ್ದು 6 ಬದನೆಕಾಯಿ ತೊಗೊಂಡಿದ್ದೀನಿ. ತೊಳೆದು ಬಿಟ್ಟು ನೋಡಿ ಈ ಥರ ತೊಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮಧ್ಯಕ್ಕೆ 2 ಭಾಗವಾಗಿ ಕಟ್ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ ಈ ಥರ. ಬದನೆಕಾಯಲ್ಲಿ ಹುಳು ಇರುತ್ತೆ, ಒಂದ್ಸರಿ ಈ ಥರ ಓಪನ್ ಮಾಡಿ ಚೆಕ್ ಮಾಡ್ಕೋಬೇಕು. ಇದೇ ಥರ ನಾನು ಎಲ್ಲವನ್ನು ಕಟ್ ಮಾಡ್ಕೋತೀನಿ. ನೋಡಿ, ಎಲ್ಲವನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೊಂದೇ ತಗೊಂಡು ನಾವು ರುಬ್ಬಿರುವಂಥ ಮಸಾಲೆನ ತುಂಬಿಟ್ಕೋಬೇಕು. ಈ ಥರ ಓಪನ್ ಮಾಡಿಕೊಂಡು ಮಸಾಲೆನ ಆಚೆ ಬರ್ದಲೇ ಇರೋ ಥರ ಸ್ವಲ್ಪ ಸ್ವಲ್ಪನೇ ತಗೊಂಡು ತುಂಬ್ಕೋಬೇಕು. ನೋಡಿ, ಈ ಥರ ತಿರುಗಿಸ್ಕೊಂಡು ನೋಡಿ ಎರಡು ಕಡೆಯೂ ಈ ಥರ ತುಂಬ್ಕೋಬೇಕು. ಖಾರ ಜಾಸ್ತಿ ತಿನ್ನೋರು ಮಸಾಲೆ ಖಾರನ ಅರ್ಧ ಟೇಬಲ್ ಸ್ಪೂನಷ್ಟು ಎಕ್ಸ್ಟ್ರಾ ಹಾಕೋಬೋದು. ನೋಡಿ, ಈ ಥರ ಎಕ್ಸ್ಟ್ರಾ ಬಂದಿರೋಂಥ ಮಸಾಲೆನ ತೆಕ್ಕೊಂಡು ಅದರೊಳಗೆ ಹಾಕ್ಕೊಬೇಕು. ಇದೇ ಥರ ಎಲ್ಲದಕ್ಕೂ ಮಸಾಲೆ ತುಂಬ್ಕೋತೀನಿ. ಒಂದು ದಪ್ಪ ತಳದ ಕಡಾಯಿ ಇಟ್ಕೋಬೇಕು. ಎಣ್ಣೆ ಅರ್ಧ ಬೌಲ್, ಸಿಪ್ಪೆ ಸುಳಿದು ಜಜ್ಜಿರೋಂಥ ಬೆಳ್ಳುಳ್ಳಿ ಒಂದು ಗೆಡ್ಡೆ, ಕರಿಬೇವಿನ ಸೊಪ್ಪು ಸ್ವಲ್ಪ, ಕಡಿಮೆ ಉರಿಲೇ ಫ್ರೈ ಮಾಡ್ಕೊಬೇಕು. ಮಸಾಲೆ ತುಂಬಿರುವಂಥ ಬದನೆಕಾಯಿ ನಿಧಾನವಾಗಿ ಒಂದೊಂದೇ ಹಾಕೋಬೇಕು. ನೋಡಿ, ಮಸಾಲೆ ಸ್ವಲ್ಪನೂ ಆಚೆ ಬರ್ದಲೇ ಇರೋ ಥರ ತುಂಬಿಕೊಂಡಿರೋದ್ರಿಂದ ಎಣ್ಣೆಲಿ ಸೀದೋಗಲ್ಲ. ಒಂದು ಪ್ಲೇಟ್ ಮುಚ್ಚಿಬಿಟ್ಟು 5 ನಿಮಿಷ ಕಡಿಮೆ ಉರಿಲೇ ಬೇಯಿಸ್ಕೊಬೇಕು. 5 ನಿಮಿಷ ಆದಮೇಲೆ ಓಪನ್ ಮಾಡ್ತಾಯಿದ್ದೀನಿ. ಈ ಥರ ಒಂದೊಂದನ್ನೇ ಟರ್ನ್ ಮಾಡ್ಕೋಬೇಕು. ಟರ್ನ್ ಮಾಡ್ಕೊಂಡ್ಮೇಲೆ ಮತ್ತೆ ಮುಚ್ಕೊಬೇಕು. 3 ನಿಮಿಷ ಬೇಯಿಸ್ಕೊಬೇಕು. 3 ನಿಮಿಷ ಬೆಂದ ಮೇಲೆ ನೋಡಿ ಈ ಥರ ಟರ್ನ್ ಮಾಡ್ಕೋಬೇಕು. ಮುಕ್ಕಾಲು ಭಾಗ ಎಣ್ಣೆಲೇ ಫ್ರೈ ಮಾಡ್ಕೊಬೇಕು ಬದನೆಕಾಯಿನ. ಫ್ರೈ ಆದಮೇಲೆ ಉಳಿದಿರೋಂಥ ಮಸಾಲೆ ಹಾಕ್ಕೋಬೇಕು. ಮಿಕ್ಸಿ ಜಾರ್ ಒಳಗಡೆ 1 ಬೌಲಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಬದನೆಕಾಯಿ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು. ಮಸಾಲೆ ಹಾಕಿರೋದ್ರಿಂದ ಸೀದೋಗೋ ಚಾನ್ಸಸ್ ಇರುತ್ತೆ. ಪ್ಲೇಟ್ ಓಪನ್ ಮಾಡಿ ಮಧ್ಯ ಮಧ್ಯ ತಿರುಗಿಸ್ಕೊತಾ ಇರಬೇಕು. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಬೆಂದರೆ ಈ ಥರ ಎಣ್ಣೆ ಬಿಡ್ತಾ ಬರುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿಲಿರಬೇಕು. ಆಗಿದೆ ಇದು. ಗ್ಯಾಸ್ ಆಫ್ ಮಾಡ್ಕೊತೀನಿ. ಎಣ್ಣೆಗಾಯಿ ಪಲ್ಯ ರೆಡಿ ಟು ಸರ್ವ್.